ಮುಖ್ಯ ಪ್ರಾಣ ಮತ್ತು ನಾನು ನಿಮ್ಮಂತೂರು ಶಾಲೆಯಲ್ಲಿ
ಪ್ರಭುಗಳೇ ಒಂದು ಹೂ ಹಾಕಿ.
ಅವರು ಕಲಿಯುವುದರಲ್ಲಿ ಸ್ವಲ್ಪ ಇದಾಯಿತು. ಆಗ ನಮಗೆ ದಿನಂಪ್ರತಿ ಸುದ್ದಿ ಇತ್ತು, ಗೊತ್ತಿಲ್ಲ ಅವರ. 5ನೇ ಕ್ಲಾಸ್ ಬಂದ ನಂತರ ಇನ್ನು ಕಲಿಯುವುದು ಬೇಡ ಅಂತೇಳಿ ಮುಂಬೈಗೆ ಹೋದರು. ಆನಂತರ ಊರಿಗೆ ಬಂದರು. ಯಕ್ಷಗಾನಕ್ಕೆ ಆಸಕ್ತಿ ನಾರಾಯಣ ಶೆಟ್ಟರೊಟ್ಟಿಗೆಲ್ಲ ಸೇರಿಕೊಂಡು ಆಸಕ್ತಿ ಬಂದರು. ಶುರುವಿಗೆ ಕಟೀಲ್ ಮೇಳಕ್ಕೆ ಸೇರಿಕೊಂಡರು. 2 ವರ್ಷ ಕಟೀಲ್ ಮೇಳದಲ್ಲಿದ್ದರು. ಆನಂತರ ಎಲ್ಲ ಮೇಳಗಳಿಗೆ ಹೋಗಿ ಆಚೆಗೆ ಮಂದಟ್ಟಿ ಮೇಳದಲ್ಲಿ ಸುಮಾರು 10-20 ವರ್ಷ ಮಾಡಿದರು. ಕಳೆದ ವರ್ಷ 50ನೇ ಅವರ ಕಾರ್ಯಕ್ರಮವನ್ನು ನಾವು ಕಿನ್ನಿಗೋಳಿ ಅದ್ದೂರಿಯಲ್ಲಿ ಮಾಡಿ ಸನ್ಮಾನ ಮಾಡಿದೆವು. ಅವರ ಶೆಟ್ಟಿಗಾರರ ಮಾಡ್ತಾರ ಎಲ್ಲ ನಮಗೆ ಮಗ್ಗ ಎಲ್ಲ ಇತ್ತು. ಆ ಬಡತನ, ಅವರಿಗೆ ತೀರುವೆ ಕಟ್ಟಲಿಕ್ಕೆ ಹಣ ಇಲ್ಲ ಆ ಕಾಲದಲ್ಲಿ, ಹಿಂದಿನ ಕಾಲದಲ್ಲಿ 50 ವರ್ಷದಲ್ಲಿ. ಆ ಕಾಲದಲ್ಲಿ 50, 48, 47ರಲ್ಲಿ ಬ್ರಿಟಿಷರು ಅವರ ಜಾಗವನ್ನು ವಸೂಲು ವಶ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಆಗ ನಮ್ಮ ತಂದೆಯವರು ತೀರುವೆ ಕಟ್ಟಿಬಿಟ್ಟು ಅವರ ಸ್ಥಳವನ್ನು ಉಳಿಸಿ ಕೊಟ್ಟಿದ್ದಾರೆ. ಸುಮಾರು 150 ಎಕರೆ ಜಾಗ ಉಳಿಸಿ ಕೊಟ್ಟಿದ್ದಾರೆ ಜನರಿಗೆ ಆ ಕಾಲದಲ್ಲಿ 48ರಲ್ಲಿ, 48. ಈಗ ಆನಂತರ ಅವರು ಅವರ ಕಲಾ ಸಾಮರ್ಥ್ಯದಿಂದ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆದಿದ್ದಾರೆ. ಸಂತೋಷ ಆಯಿತು ನನಗೆ. ಯಾಕಂದರೆ ನಮ್ಮ ಕ್ಲಾಸ್ಮೇಟ್, ಅವರು ನನ್ನ ಮನೆಯಿಂದ ಅರ್ಧ ಕಿಲೋಮೀಟರ್ ದೂರ ಅವರ ಮನೆ. ನನ್ನ ಅದು ಗೋಳಿಜೋರು ಹೇಳ್ತಾರೆ, ಕಿನ್ನಿಗೋಳಿ ಅಂತೇಳಿ ಹೆಸರು ಹಾಗೂ ಹೆಸರು ಗೋಳಿಜೋರು, ಅವರು ಮನೆ ಹತ್ತಿರದವರು ಅಂತ ಒಂದು ಮಹಾನ್ ವ್ಯಕ್ತಿಯಾಗಿ ಬೆಳೆದರು ಹಾಸ್ಯದಲ್ಲಿ. ಆದ್ದರಿಂದ ಇವತ್ತು ಎಲ್ಲರೂ ನೆನೆಸಿಕೊಳ್ಳುವಾಗ, ನಾವೆಲ್ಲ ನೆನೆಸಿಕೊಳ್ಳುವ ಹಾಗೆ ಕೆಲಸ ಮಾಡಿದ್ದಾರೆ. ಅವರು ಆರೋಗ್ಯ ಸ್ವಲ್ಪ ಕೆಡ್ತಾ ಬಂದಿತ್ತು, ಬಿಟ್ಟು ಹೋಗಲೇಬೇಕಲ್ಲ, ಏನೇ ಇರಲಿ. ಆದರೆ ಆ ಸಂತೋಷ ಅಂತಂದರೆ ನನಗೆ ಸಂತೋಷ ಅಂತಂದರೆ ನನ್ನ ಒಟ್ಟಿಗೆ ಕಲಿತವರಲ್ಲ ಅಂತ ಹೇಳಿಕೊಂಡು ಏನೇ ಇರಲಿ, ಅವರ ಆತ್ಮಕ್ಕೆ ಸದ್ಗತಿ ದೊರಕಲಿ, ಅವರ ಕುಟುಂಬಕ್ಕೆ ಸಹಿಸುವಂಥ ಶಕ್ತಿ ಬರಲಿ ಅಂತ ಹೇಳ್ತಾ ಅವರಿಗೆ ಒಂದು
ಒಂದು ಬಾರಿ ಹೂ ಹಾಕಿ ಮತ್ತೆ ಮಾತು ಮುಂದುವರಿಸೋಣ. ಹಾಕಿ ಅಲ್ಲೇ ಬಂದು ನಿಂತ್ಕೊಳ್ಳಿ. ಕಾರಂತರ ಹಾಕಿದ್ಯಾ? ಪ್ರಭುಗಳೇ, ಎಲ್ಲರೂ ಅವರ ಪೇಪರ್ ಒಂದು ಸೈನ್ ಹಾಕಿ. ಅಲ್ಲೇ ನಿಂತ್ಕೊಳ್ಳಿ ಒಂದು ಫೋಟೋಗೆ.
ಮುಖ್ಯಪ್ರಾಣ ಕಿನ್ನಿಗೋಳಿ ಅವರು ನಮ್ಮ ಸಂಬಂಧಿಕರು ಮೂಲತಃ. ನಮ್ಮ ಸಮಾಜದ ಕಾರ್ಯಕ್ರಮದಲ್ಲಿ ಯಾವಾಗ ಸಿಕ್ಕರು ನಮಗೊಂದು ನಾವು ಅವರ ಹತ್ರ ಆಶೀರ್ವಾದವನ್ನು ಯಾವಾಗಲೂ ಬೇಡುತ್ತಿತ್ತು. ಮತ್ತು ಕೌಟುಂಬಿಕ ಕ್ಷೇಮವನ್ನೆಲ್ಲ ಕೇಳ್ತಿದ್ದೆ. ಮತ್ತು ಯಕ್ಷಗಾನ ನಮಗೆ ಸಹ ಅನ್ನ ಕೊಟ್ಟ ದೇವರು ಯಕ್ಷಗಾನ. ನಮ್ಮ ತಂದೆಯವರು ಚಿಕ್ಕಂದಿನಲ್ಲಿ ಯಕ್ಷಗಾನ ಡ್ರೆಸ್ ಎಲ್ಲ ಬಾಡಿಗೆ ಕೊಟ್ಟು ಮೇಳದವರು ಸೇರೆಲ್ಲ ಮಾಡಿ ನಾವು ಇವತ್ತು ಈ ಮಟ್ಟಕ್ಕೆ ಇರೋದೇ ನಮಗೆ ಮೂಲ ಯಕ್ಷಗಾನ. ಮತ್ತು ನಾನು ನಿಜವಾಗಿ ಹೋಗಬೇಕಿತ್ತು, ನಾನು ತಿರುಪತಿಲಿದ್ದೆ ತೀರಿ ಹೋದೆ ನಾನು ತುಂಬ ಬೇಸರ, ಅದಕ್ಕೆ ನಾನು ಬರಬೇಕಂತ ಇವತ್ತು ಬಂದೆ. ಅವರ ಆತ್ಮಕ್ಕೆ ಶಾಂತಿ.
ಮಾಡಿ.
ನಾನು ಅವರು ಕಲಾವಿದರಾಗಿ ಒಬ್ಬ ಅಂತ ನಾನು ತುಂಬ ಹೇಳುವುದಿಲ್ಲ. ನನ್ನ ತಂದೆಯವರ ಒಂದು ಸಮಕಾಲೀನವರು ಅಂತ ಹೇಳ್ಬೋದು. ಈಗ ಮುಖ್ಯಪ್ರಾಣ ಕಿನ್ನಿಗೋಳಿಯವರು, ಪೆರುವೋಡಿ ನಾರಾಯಣ ಭಟ್ಟರ ನಂತರ ಬಂಟ್ವಾಳ ಜಯರಾಮಾಚಾರ್ಯವರು, ಇದೀಗ ಮುಖ್ಯಪ್ರಾಣವರು. ಈ ಮೂಲಕ ಒಂದು ಪರಂಪರೆಯ, ಯಕ್ಷಗಾನದ ಒಂದು ಪರಂಪರೆಯ ಒಂದು ಕೊನೆಯ ಕೊಂಡಿ ಅಂತ ನನಗೆ ಅನ್ನಿಸ್ತಾ ಇದೆ. ಇವರನ್ನು ನಾವು ಕಳೆದುಕೊಂಡಿದ್ದೇವೆ. ಬಹುಶಃ ಸಾಯುವ ಪ್ರಾಯ ಕೂಡ ಅಲ್ಲ ಅಂತ ಅನ್ನಿಸುವುದು. ಯಾಕೆಂದರೆ ಈಗ ನಾರಾಯಣ ಭಟ್ರು ಆದರೆ ಅವರು ತುಂಬ ವಯಸ್ಸಿನ ಇದ್ದರು.
80 ದಾಟಿದೆ.
ಇವರು ಮೂರು ವಿಧದಲ್ಲಿ, ಇವರು ಮುಂಬಯಿಯ ಜೀವನ, ಮತ್ತು ಇವರು ತೆಂಕು ಬಡಗಿನ ಒಬ್ಬ ಕಲಾವಿದರು. ವಿಶೇಷವಾಗಿ ಇವರಿಗೆ ಸಾಲಿಗ್ರಾಮ ಮೇಳದಲ್ಲಿ ತುಂಬ ಹೆಸರು ಬಂದದ್ದು. ಅದು ಕೂಡ ಕಂದಾವರ ರಘುರಾಮ ಶೆಟ್ಟಿಯವರ ಕಾಲ್ಪನಿಕ ಪ್ರಸಂಗಗಳು, ಚೈತ್ರಾವತಿ ಯಾವುದು ಚೈತ್ರ ಕೆಲವು ತುಂಬ ಇಂಥ ಒಂದು ಪ್ರಸಂಗದಲ್ಲಿ ಅವರು ಬಡಗುತಿಟ್ಟಿನಲ್ಲಿ ತುಂಬ ಮಿಂಚಿದವರು. ನನಗೆ ಇತ್ತೀಚೆಂದರೆ ಕೆಲವು ವರ್ಷಗಳ ಹಿಂದೆ ಚೌಕಿಯಲ್ಲಿ ನಾನು ಅವರು ಮಾತಾಡಿಸಿದೆ, ಬೆಳ್ತಂಪಾಡಿ ಬಾಲಪ್ಪ ಶೆಟ್ಟಿಯವರು ಮಾತಾಡಿಸಿದೆ, ಹೀಗೆ ನೀವು ಮಾತಾಡಿಸಿದೆ ಅಂತ ಸುದ್ದಿ ಅಂತ ಅವರಿಗೆ ತುಂಬ ಸಂತೋಷ ಆಯಿತು. ಒಂದು ಭಾವುಕತೆ, ಯಾಕಂದರೆ ಅವರ ಒಂದು ಪರಂಪರೆ ನೆನಪು ಮಾಡಿಕೊಡ್ತಾರೆ. ಅಂತ ಉನ್ನತ ಮಟ್ಟ ದೊಡ್ಡ ಒಂದು ಕಲಾವಿದರನ್ನು, ಇನ್ನು ಹಾಸ್ಯ ಕಲಾವಿದರು ಅಂತ ಹೇಳಿದರೆ ಅವರಿಗೆ ಇಂಥದ್ದೇ ಒಂದು ಪಾತ್ರಗಳಿವೆ. ಅವರ ಪಾತ್ರದ ಬಗ್ಗೆ ಅದು ಹಳೆ ಊರಾಯರು ಹೇಳಿದ ಹಾಗೆ ಬೇರೆ ಬೇರೆ ಹಾಸ್ಯ ಹಾಸ್ಯೇತರ ಪಾತ್ರಗಳು, ಧೃತರಾಷ್ಟ್ರ ಇರ್ಬೋದು, ನಾರದ ಇರ್ಬೋದು, ಬ್ರಹ್ಮ ಇರ್ಬೋದು, ಈ ರೀತಿ ಎಲ್ಲ ಪಾತ್ರದಲ್ಲಿ ಮಿಂಚಿದ ಒಬ್ಬ ಉನ್ನತ ಮಟ್ಟದ ದೊಡ್ಡ ಕಲಾವಿದರನ್ನು ಕಳೆದುಕೊಂಡಿದ್ದೇವೆ. ಅವರಿಗೆ ನಾನು ಬೆಳ್ತಂಪಾಡಿ ಬಾಳಪ್ಪ ಶೆಟ್ಟಿ ಪ್ರತಿಷ್ಠಾನದ ಪರವಾಗಿ ನಮ್ಮ ಕಲ್ಕೂರ ಪ್ರತಿಷ್ಠಾನದ ವೇದಿಕೆಯಲ್ಲಿ ಪೂರ್ವಕವಾದ ಶ್ರದ್ಧಾಂಜಲಿ.
ಶೇಖರ್.
ಕಿನ್ನಿಗೋಳಿಯವರು ಮೊನ್ನೆ ದೇವರ ಪಾದ ಸೇರಿದ್ದಾರೆ. ನಾನು ಮತ್ತು ಧನ್ಪಾಲ್ ತಿರುಪತಿಯಲ್ಲಿದ್ದೆವು. ವಿಷಯ ತುಂಬ ಅವರು ಹೀಗೆ ಮಾತಾಡೋರು, ಅವರು ಏನು ಮಾತಾಡಲಿಲ್ಲ. ಹೀಗೆ ಅವರು ತುಂಬ ಅವರ ಬಗ್ಗೆ ಹೇಳಿದರು. ನೀವು ಇಷ್ಟೇ ಯೋಚನೆ ಮಾಡಿ, ಎಲ್ಲ ಪತ್ರಿಕೆಗಳಲ್ಲಿ ಭಾಳಷ್ಟು ಲೇಖನಗಳು ಬಂದಿವೆ. ಕಲ್ಕೂರರಂಥವರು ತಕ್ಷಣ ನಮ್ಮೆಲ್ಲರನ್ನು ಸೇರಿಸಿ ಶ್ರದ್ಧಾಂಜಲಿ ಸಭೆಯನ್ನು ಮಾಡ್ತಾರೆ. ಅಂಥ ವ್ಯಕ್ತಿಗಳಿಗೆ ಮಾತ್ರ ಪತ್ರಿಕೆಗಳಲ್ಲಿ ಆ ರೀತಿಯ ಪ್ರಚಾರ ಸಿಗುವುದು. ಉದಯವಾಣಿ ಇರ್ಬೋದು, ಇನ್ನಿತರ ಪತ್ರಿಕೆಗಳಲ್ಲಿ ಕೆಲವು ಪ್ರಚಾರ ಕೊಡಬೇಕಿದ್ರೆ ಆ ವ್ಯಕ್ತಿ ಎಂಥ ಸಾಧನೆ ಮಾಡಿದ್ದಾರೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ತೆಂಕು ಮತ್ತು ಬಡಗುತಿಟ್ಟಿನಲ್ಲಿ ಬಹಳ ಪ್ರಸಿದ್ಧಿಯನ್ನು ಪಡೆದಿದ್ದರು. ಧನ್ಪಾಲ್ ಹೇಳುವ ರೀತಿಯಲ್ಲಿ ಅವರು ಮನೆಯಲ್ಲಿ ತುಂಬ ಅಷ್ಟೇನು ಶ್ರೀಮಂತ ಮನೆ, ಆದರೂ ಆ ವೃತ್ತಿಯನ್ನು, ನೇಯ್ಗೆಕಾರ ವೃತ್ತಿಯನ್ನು ಮಾಡ್ತಿದ್ದರು. ಇವತ್ತು ನಮ್ಮ ನಗಲಿದ್ದಾರೆ. ಸಹಜ ಒಂದು ವಯಸ್ಸಿನ ನಂತರ ಅವ್ರ ವಯೋವೃದ್ಧವಾದ ಕಾಯಿಲೆಗಳು ಬರ್ತವೆ. ತುಂಬ ನರಳುವುದಕ್ಕಿಂತ ಸ್ವಲ್ಪ ಮಕ್ಕಳಿಗೆ ಅಥವಾ ಅವ್ರ ಮನೆಯವರಿಗೆ ಸೇವೆ ಮಾಡಲಿಕ್ಕೆ ಅವಕಾಶ ಕೊಟ್ಟು ಸಾಯಬೇಕು. ಸಡನ್ ಸಾಯಬಾರ್ದು, ಆ ಋಣ ತೀರಬೇಕು. ನಾನು ಯಾವಾಗಲೂ ಹೇಳುದು, ಸ್ವಲ್ಪ ಅವರಿಗೆ ಆ ರೀತಿಯ ಸೇವೆ ಮಾಡಲಿಕ್ಕೆ ಅವಕಾಶ ಸಿಕ್ಕಿದ್ರೆ ಕಾಣ್ತದೆ. ಭಗವಂತ ಅವರ ಆತ್ಮಕ್ಕೆ ಶಾಂತಿಯನ್ನು ಕರುಣಿಸಿ.
ಮುಖ್ಯಪ್ರಾಣ ಕಿನ್ನಿಗೋಳಿಯವರು ಹಾಸ್ಯಕ್ಕೆ ಒಂದು ಮುಖ್ಯ ಪ್ರಾಣನಾಗಿದ್ದರು. ಬಹಳಷ್ಟು ಹೆಸರುವಾಸಿಯಾದವರು. ಈಗ ಒಂದು ಔಟ್ವರ್ಡ್ ಎಪಿಯರೆನ್ಸ್ ನೋಡುವಾಗ ಅವ್ರದ್ದು ಇಂಜಾರಣ್ಣಪ್ಪನ ರೀತಿಯ ಕಾಣ್ತಾ ಇತ್ತು. ಅವರ ವೇಷ ಕೂಡ ಹಾಗೆ, ನಾನು ಮೊದಲಿಗೆ ವೇಷ ನೋಡಿದ್ದೆ, ಆದರೆ ವಿಶೇಷವಾಗಿ ಇದೆ. ಕುಂಕು ಮತ್ತು ಎರಡೂ ಕಿಟ್ಟುಗಳಲ್ಲಿ ಸವ್ಯಸಾಚಿ ಅನ್ನಿಸಿಕೊಂಡವರು. ಇವತ್ತು ಯಕ್ಷಗಾನ ಕಲಾವಿದರಿಗೆ ಸಿಗುವಂತಹ ಗೌರವ ಅದರ ಹಿಂದೆ ತುಂಬ ತ್ಯಾಗ ಇದೆ. ಯಾಕಂದರೆ ದೊಡ್ಡ ದೊಡ್ಡ ಮೇರು ಕಲಾವಿದರು ಆಗಿ ಹೋದವರೆಲ್ಲ ಬರೇ ಬಡತನದಲ್ಲಿದ್ದವರು. ಅನಿವಾರ್ಯವಾಗಿ ಜೀವನ ರಕ್ಷಿಸಲಿಕ್ಕೆ ಬೇಕಾಗಿ ಬಾವಿಗೆ ದೂಡಿದ ಹಾಗೆ, ಅಂದರೆ ಅನಿವಾರ್ಯವಾಗಿ ಈ ಕ್ಷೇತ್ರಕ್ಕೆ ಪ್ರವೇಶ ಮಾಡಿದವರು. ಅದರಲ್ಲಿ ವ್ಯವಸಾಯ ಮಾಡಿ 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 ತಮ್ಮ ಜೀವಮಾನವನ್ನು ಇಡೀ ತೇದು ಅವರ ಕೊನೆಯ ಹಂತದಲ್ಲಿ ಯಕ್ಷಗಾನ ಎನ್ನುವಂತಹ ಈ ಕಲೆಗೆ ಇಷ್ಟು ಒಂದು ದೊಡ್ಡದಾದಂತಹ ಗೌರವ ಸಿಗುವಂತಹ ಕಾಲದಲ್ಲಿ ಅವರು ಇದ್ದರೆ ಎಂಬುದೇ ನಮಗೊಂದು ಹೆಮ್ಮೆ. ಯಾಕಂದರೆ ಅಷ್ಟು ಸೇವೆಯನ್ನು ಮಾಡಿದವರು, ಅಷ್ಟು ಸ್ಯಾಕ್ರಿಫೈಸ್ ಮಾಡಿದವರು, ಅವರ ಜೀವನವನ್ನು ಅದಕ್ಕೆ ಮುಡಿಪಾಗಿಟ್ಟವರು. ಒಂದು ಕಾಲದಲ್ಲಿ ಯಕ್ಷಗಾನ ಕಲಾವಿದರಿಗೆ ಸಿಗುವಂಥ ಆ ಒಂದು ಏನು ಅಭಿಮಾನ ಶೂನ್ಯವಾದಂತಹ ಒಂದು ಗೌರವ ಹೇಳಬೇಕು, ಏನು ಹೇಳೋದು ಗೊತ್ತಿಲ್ಲ ನನಗೆ. ಆದರೆ ಅವರ ಕೊನೆಯ ಹಂತದಲ್ಲಿ ಯಕ್ಷಗಾನ ಕಲಾವಿದನಿಗೊಬ್ಬರಿಗೆ ಸಿಗುವಂತಹ ಗೌರವ, ಆ ಕಲೆಯ ಯಾವ ರೀತಿಯಲ್ಲಿ ಆ ಕಲೆಗೆ ಗೌರವ ಉಂಟು ಅದೆಲ್ಲವೂ ಅದನ್ನು ಅನುಭವಿಸುವಂಥ ಒಂದು ಯೋಗ ಕಲಾವಿದರಿಗೆ ಉಂಟು. ಹಾಗಾಗಿ ಇವತ್ತು ಮುಖ್ಯಪ್ರಾಣ ಕಿನ್ನಿಗೋಳಿಯವರನ್ನು ನಾವು ಗುರುತಿಸುವಂಥದ್ದು ಅವರ ವೈಯಕ್ತಿಕ ಜೀವನದಲ್ಲಿ ಅಲ್ಲ, ಅವರು ಒಬ್ಬ ಯಕ್ಷಗಾನ ಕಲಾವಿದ ಅಂತ, ಯಕ್ಷಗಾನ ಕಲಾವಿದ ಎನ್ನುವ ದೃಷ್ಟಿಯಲ್ಲಿ ಅವರು ಹಾಸ್ಯ ಅಂತ ಹೇಳಿ ಈಗಾಗಲೇ ಹಲವರು ಹೇಳಿದರು. ಹಾಸ್ಯ ಕಲಾವಿದರು ಅಂದರೆ ಅವರು ಒಂದು ಎಲ್ಲವನ್ನು ಕೂಡ ಒಂದು ಸಮನ್ವಯ ಮಾಡುವವರು. ಒಂದು ಮೇಳದಲ್ಲಿ ಅಥವಾ ಒಂದು ಸಂಸ್ಥೆಯಲ್ಲಿ ಯಾವುದೇ ಲೋಪದೋಷ ಆದಾಗ ಅದರ ಪೂರ್ಣಾನುಭವವನ್ನು ಹೊಂದಿ, ಒಂದು ಅರ್ಥದಲ್ಲಿ ಭಾಗವತರ ಸೆಕೆಂಡರಿ ಆಗಿ ಪೂರ್ಣಾನುಭವವನ್ನು ಹೊಂದಿ ಯಾವ ಸಂದರ್ಭದಲ್ಲಿ ಯಾವುದನ್ನು ಫಿಲ್ಲಪ್ ಮಾಡಬೇಕು ಅವರು ಅದನ್ನು ಮಾಡುವಂತಹ ಎಲ್ಲ ಸಾಮರ್ಥ್ಯ ಮತ್ತು ಅನುಭವ ಮತ್ತು ಸಮಯ ಬಂದಾಗ, ಸಂದರ್ಭ ಬಂದಾಗ ಯಾವ ವೇಷವನ್ನು ಆದರೂ ಮಾಡಲಿಕ್ಕೆ ತಯಾರಿದ್ದವರು, ಅಷ್ಟು ಸಾಮರ್ಥ್ಯ ಇದ್ದವರು. ಅಂಥವರನ್ನು ಮಾತ್ರ ಹಾಸ್ಯ ಕಲಾವಿದರಂತ ಗುರುತಿಸಿದರು. ಕೆಲವರು ಹೇಳಿದರು ಅವರನ್ನು ನೋಡುವಾಗಲೇ ಒಂದು ಅವರು ನೋಡುವಾಗಲೇ ಹಾಸ್ಯ ಅಂತ ಗೊತ್ತಾಗ್ತದೆ ಅಂತ. ಇದು ಅವರ ವೈಯಕ್ತಿಕವಾದಂಥ ಒಂದು ವರ್ಚಸ್ಸಿನ ಪ್ರಭಾವ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇವತ್ತು ಎಲ್ಲ ರಂಗಗಳಲ್ಲಿ ಕೂಡ ನಾವು ಎಲ್ಲವನ್ನು ಕೂಡ ಕಲ್ತ್ಕೊಂಡೇ ಬರ್ತಾ ಇದ್ದೀವಿ. ಯಕ್ಷಗಾನದ ಮೇರು ಕಲಾವಿದರನ್ನಿಸಿಕೊಂಡು ಬಹಳ ನಮಗೆ ಹೆಚ್ಚಿಗೆ ದೂರದವರಲ್ಲ, ಅವರ ಹತ್ತಿರದವರೇ ಕಿನ್ನಿಗೋಳಿಯವರು ಇದ್ದುಕೊಂಡು ನಮ್ಮೆಲ್ಲರ ಒಡನಾಟವನ್ನು ಪಡ್ಕೊಂಡು ನೀವು ವಿಶಿಷ್ಟವಾದಂತಹ ಸೇವೆಯನ್ನು ಯಕ್ಷಗಾನಕ್ಕೆ ಸಲ್ಲಿಸ್ತಾ ಮೇರು ಕಲಾವಿದರಾದಂಥ ಮುಖ್ಯಪ್ರಾಣ ಕಿನ್ನಿಗೋಳಿಯವರ ಆ ಆತ್ಮಕ್ಕೆ ಎಲ್ಲ ಶಾಂತಿ ಸಿಗಲಿ ಅಂತ ಪ್ರಾರ್ಥಿಸ್ತಾ.
ಎಸ್ ಸರ್.
ಆತ್ಮೀಯರೇ, ಯಕ್ಷಗಾನ ರಂಗದಲ್ಲಿ ಹಳೆಯ ತಲೆಮಾರಿನ ಬೇರೆ ಬೇರೆ ಕಲಾವಿದರನ್ನು ಪಡ್ಕೊಳ್ತಾ ಬರ್ತಾ ಇದ್ದೇವೆ ನಾವು. ಬಹುಶಃ ಆ ಪರಂಪರೆಗೆ ಸೇರಿದಂತಹ ಒಬ್ಬರು ಕಲಾವಿದರು ಮುಖ್ಯ ಪ್ರಾಣ ಕಿನ್ನಿಗೋಳಿ. ಯಾವುದೇ ಹಾಸ್ಯಗಾರರ ಒಂದು ಸಲ ಅವರು ಹೇಳುವುದನ್ನು ಕೇಳಿದೆ ನಾನು, ನಿಮ್ಮ ಮೇಳದಲ್ಲಿ ಹಾಸ್ಯಗಾರರು ಯಾರು ಅಂತ ಕೇಳುವಲ್ಲಿವರೆಗೆ ಒಬ್ಬ ಹಾಸ್ಯ ಕಲಾವಿದರು ಇರಬೇಕು ಅಂತ. ಒಂದು ರುಚಿ ಸಿದ್ಧಿಯ ಹಾಸ್ಯ, ಈಗ ತೆಂಕಾಗಲಿ ಬಡಗಾಗಲಿ ಆ ಪರಂಪರೆಯನ್ನು ನಾವು ನೋಡಿದರೆ ಈಗೀಗಿನ ಕಲಾವಿದರು ಜನರಂಜನೆ ಮಾಡ್ತಾರೆ, ಆದರೆ ಯಕ್ಷಗಾನದ ಹಾಸ್ಯ ಎಷ್ಟರ ಮಟ್ಟಿಗೆ ಅವರಲ್ಲಿ ಉಂಟು ಎನ್ನುವುದು ನಮಗೆ ಪ್ರಶ್ನಾತ್ಮಕವಾಗಿ ಸಿಗುವಂಥದ್ದು. ಬಹುಶಃ ಆ ಒಂದು ನೆಲೆಯಲ್ಲಿ ನೋಡಿದರೆ ವಿಟ್ಲ ಜೋಶಿಯವರು ಇರ್ಬೋದು, ವಿಚಾರಣ್ಣಪ್ಪ ಇರ್ಬೋದು, ನೆಲ್ಲಿಕಟ್ಟೆ ನಾರಾಯಣಾಚಾರ್ಯವರು ಇರ್ಬೋದು, ಬೇರ್ವಾಡಿ ನಾರಾಯಣ ಭಟ್ ಇರ್ಬೋದು, ಈ ಒಂದು ತಲೆಮಾರಿನಲ್ಲಿ ಮೊನ್ನೆ ಮೊನ್ನೆ ನಮ್ಮ ಬಂಟ್ವಾಳ ಜಯರಾಮಾಚಾರ್ಯರವರೆಗೆ, ಇವರು ಅವರಿಗಿಂತ ಸುಮಾರು ಒಂದು 20 ವರ್ಷ ಹಿರಿಯರು. ಹೌದು, ಆದರೂ ಈ ಮುಖ್ಯ ಪ್ರಾಣ ಕಿನ್ನಿಗೋಳಿ ಅವರು ಆಟಕೂಟಗಳಿಗೆ ಎರಡಕ್ಕೂ ಸಲ್ಲುವಂಥ ಒಬ್ಬ ಕಲಾವಿದ. ನಾನು ಅವರನ್ನು ಬಡಗುತಿಟ್ಟಿನ ವೇಷದಲ್ಲಿ ಎಲ್ಲ ನೋಡಿದ್ದು. ನಾಗಶ್ರೀಯ ಕೈರವನ ಪಾತ್ರ ಬಹಳ ಪ್ರಸಿದ್ಧವರು. ಅವರನ್ನು ಎಷ್ಟು ಕುಣಿಸ್ತಾ ಇದ್ರು ನಮ್ಮ ಆಗ ಹಾವು ಕಾಳಿಂಗನವರು, ನನಗೆ ನೋಡಿದ್ದೇನೆ ನಾನು.
ನಾಗೇಶ್.
ಹೌದು. ಆಮೇಲೆ ಸೂರ್ಯಚಿತ್ರಾವತಿಯಲ್ಲಿ ಒಂದು ಅಡಗುಲಂಜಿ ಮಾಡ್ತಾಯಿದ್ರು, ಒಂದು ಮಂಥರೆ ಮಾಡ್ತಾಯಿದ್ರು. ಮಂಥರೆ ಒಂದು ಅರ್ಥ ಕೂಡ ನಾನು ಕಿನ್ನಿಗೋಳಿಯಲ್ಲಿ ಕೇಳಿದ್ದೇನೆ. ಅವರು ಕಿನ್ನಿಗೋಳಿ ತಾಳಮದ್ದಲೆಯಲ್ಲಿ ವಾಸುದೇವರಂಗ ಭಟ್ರ ಕೈಕೆ ಅವರದ್ದು ಮಂಥರೆ, ನಾನು ಅದನ್ನು ಲಾಭ ಮಾಡಿದ್ದೆ. ಭಾಳ ರುಚಿ ಶುದ್ಧಿಯ ಒಂದು ಅರ್ಥಗಾರಿಕೆ ಕೂಡ. ಅಂದರೆ ನಾರಾಯಣ ಮಾಸ್ಟ್ರು, ಶಿಮಂತೂರು ನಾರಾಯಣ ಮಾಸ್ಟರ್ ಶಿಷ್ಯ ಅವರು ಈಗ ಇದು ಹೇಳಿದಾಗ, ಆಮೇಲೆ ವಿಜಯಾರಣ್ಯಪ್ಪರ ಶಿಷ್ಯ. ಹಾಗಾಗಿ ಆ ಪರಂಪರೆಯಿಂದ ಬಂದರು. ತೆಂಕು ಮತ್ತು ಬಡಗು ಎರಡರಲ್ಲಿಯೂ ಕೂಡ ಬಹುಶಃ ಅಷ್ಟು ಫೇಮಸ್ ಆಗಿ ಹೋದಲ್ಲೆಲ್ಲ ಒಂದು ಗಟ್ಟಿಯಾದ ಸ್ಥಾನವನ್ನು ಪಡೆದಂತಹ ವ್ಯಕ್ತಿಗಳಿಲ್ಲ. ಬಹುಶಃ ನಾವು ತೆಂಕಿನಿಂದ ಹೋಗಿ ಬಡಗಿನಲ್ಲಿ ಒಂದು ಸ್ಥಾಪನೆ ಆಗಬೇಕಾಗಿದ್ದರೆ ಆ ಕಲಾವಿದರನ್ನು ಯಾರಾದರೂ ಇರಬೇಕು. ಈಗ ಸಿದ್ದಕಟ್ಟೆಯವರಿಬ್ಬರು ಹೋದರು ಬಡಗಿಗೆ, ಹೆಸರು ಮಾಡಿಕೊಂಡು ಬಂದರು. ಇದು ಕೂಡ ಹಾಗೆ ಕುಂಜಾರು ರಾಮಕೃಷ್ಣ ಮತ್ತು ಮುಖ್ಯಪ್ರಾಣ ಕಿನ್ನಿಗೋಳಿ ಬಹುಶಃ ಆ ಕಾಲದಲ್ಲಿ ಬಡಗುತಿಟ್ಟಿನ ಬಹಳ ಶ್ರೀಮಂತ ಹಾಸ್ಯಗಾರರು ಅಂತ ಲೆಕ್ಕ. ದೊಡ್ಡ ದೊಡ್ಡ ಕಲಾವಿದರೊಟ್ಟಿಗೆ ಚಿಟ್ಟಾಣಿಯವರು ಇರ್ಬೋದು, ಶಂಭು ಹೆಗಡೆಯವರು ಇರ್ಬೋದು, ಕೆರೆಮನೆ ಮಹಾಬಲ ಹೆಗಡೆಯವರು ಇರ್ಬೋದು, ಇವರ ಜೊತೆಯಲ್ಲೆಲ್ಲ ಒಡನಾಟ ಇದ್ದವರು. ಹಾಗಾಗಿ ಅಷ್ಟು ದೊಡ್ಡ ಒಬ್ಬ ಕಲಾವಿದ. ಮುಂಬೈಯಲ್ಲಿ ಕೂಡ ನಾವು ಒಂದು ತಾಳಮದ್ದಲೆ ತಿರುಗಾಡಿರುವಾಗ ಒಂದು ಅಂತ ಹೇಳಿದ್ದಾರೆ, ಬಲರಾಮನ ದೂತನ ಕಥೆ.
ಆಗಿದ್ದಾರೆ ಅವರು. ಹಾಗಾಗಿ ಆ ಒಂದು ಚಾಲು ಇತ್ತು ಅವರಿಗೆ, ಆಟ ಮಾತ್ರ ಅಲ್ಲ, ಕೂಟದಲ್ಲಿ ಇತ್ತು. ಮತ್ತು ಬಾಡಿ ಲ್ಯಾಂಗ್ವೇಜ್ ಹಾಸ್ಯಗಾರನಿಗೆ ಅದು ಬೇಕು. ಬಂದ ಕೂಡಲೇ ಹಾಸ್ಯ ಮಾತಾಡೋದಕ್ಕೆ ಮೊದಲು ಹಾಸ್ಯ ಸ್ಫುರಿಸಬೇಕಂತೆ ನಮ್ಮಲ್ಲಿ, ಅದು ಇರಬೇಕು ಅಂತಂದರೆ ಒಂದು ಬಾಡಿ ಲ್ಯಾಂಗ್ವೇಜ್ ಬೇಕು, ಅದು ಅವರಲ್ಲಿ ಉಂಟು. ಮತ್ತು ಆ ರೀತಿಯದ್ದಾದಂತಹ ಒಂದು ಯಾವುದೇ ಒಂದು ಅಶ್ಲೀಲತೆ ಇಲ್ಲದೆ ಹಾಸ್ಯವನ್ನು ಹಾಸ್ಯವಾಗಿ ತೋರಿಸುವಂತಹ ಒಂದು ಕಲಾವಿದರಲ್ಲಿ ಇವರು ನಮಗೆ ಬಹಳ ಮುಖ್ಯವಾಗಿ ಕಾಣ್ತಾರೆ. ನೋಡಿ, ಸಾಮಾನ್ಯವಾಗಿ ನಮಗೆ ಆ ಏಜಿನವರು 80 ದಾಟಿದವರನ್ನು ಎಷ್ಟೇ ದೊಡ್ಡ ಕಲಾವಿದರಾಗಲಿ ವಿದ್ವಾಂಸರಾಗಲಿ ಒಂದು ಸಲ ತೆರೆಮರೆಗೆ ತಂದ ಮೇಲೆ ಬಹುಶಃ ಅವರು ಬೆಳಕಿಗೆ ಬರುವುದಿಲ್ಲ. ಅಂತ 2 ವರ್ಷಕ್ಕೆ ಮೊದಲು ಅವರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿತು. ಹೌದು, ಅದು ಸಿಕ್ಕುವಾಗ ಆಶ್ಚರ್ಯ ಆಯಿತು. ಯಾಕಂದರೆ ಅದು ಮೊದಲೇ ಸಿಗಬೇಕಾಗಿತ್ತು ಆ ಕಲಾವಿದರಿಗೆ ಅಂತೇಳಿ. ಮತ್ತು ತಾಳಮದ್ದಲೆಯಲ್ಲಿ ಅದು ಕೂತ್ಕೊಳ್ಬೇಕಾದ್ರೆ ಹಾಸ್ಯಗಾರನಿಗೆ ಒಂದು ಛಾತಿ ಕೂಡ ಬೇಕು. ದೊಡ್ಡ ದೊಡ್ಡ ಅರ್ಥಧಾರಿಗಳೆಲ್ಲ ಇರ್ತಾರೆ, ಅವರ ಎದುರಿನಲ್ಲಿ ಅದನ್ನು ಹೇಗಾದರೂ ನುಡಿಸಿಕೊಂಡು ಹೋಗುವಂಥ ಗುಣ ಕೂಡ ಬೇಕು ಅವರಿಗೆ. ಅದು ಹಾಸ್ಯಗಾರರಲ್ಲಿ ಇತ್ತು. ಅದು ಜಯರಾಮಾಚಾರ್ಯರು ಕೂತ್ಕೊಳ್ತಿದ್ರು, ಮತ್ತು ಪೆರುವಾಡಿಯವರೆಲ್ಲ ತಾಳಮದ್ದಲೆಗೆ ಬರ್ತಿರಲಿಲ್ಲ. ಹಾಗಾಗಿ ಆ ಮಟ್ಟಿಗೆ ಮೆಚ್ಚಬೇಕಾದ್ದು. ಮತ್ತು ನಿಜವಾದ ಯಕ್ಷಗಾನ ಒಂದು ಮೇಳದಲ್ಲಿ ದಶಾವತಾರಿಯರು ಅಂತ ಕೇಳಿದರೆ ಹಾಸ್ಯಗಾರರು. ಆಗ ಕಲ್ಕೂರ ಹೇಳಿದಾಗೆ ಅಡ್ಡಪಂಕ್ತಿಯಲ್ಲಿ ದೇವರಿಗೆ ಅಭಿಮುಖವಾಗಿ ಕೂತ್ಕೊಳ್ಳುವುದು ಅವರು. ಹಾಸ್ಯ ರಸಕಧೀಶಂ ಗಜಾಸ್ಯಂ ಅಂತ ಹೇಳುದು ನೋಡಿ. ಹಾಸ್ಯಗಾರ ಸುರಿಗೆ ಕೋಡಂಗಿ ರೂಪದಲ್ಲಿ ಹಾಸ್ಯಗಾರನೇ ಬರುವುದು ರಂಗಸ್ಥಳಕ್ಕೆ, ಒಂದು ಆವರಣ ನಿರ್ಮಾಣ ಮಾಡುವುದವ. ಹಾಗಾಗಿ ಈ ಎಲ್ಲ ಕಾರಣಗಳಿಂದ ಆ ಎಚ್ಚರಿಕೆಯಿಂದ ಒಬ್ಬ ಪಾತ್ರ ನಿರ್ವಹಣೆ ಮಾಡಬೇಕು. ಈಗ ಭಾವುಕ ಮಾಡುವಾಗ ಅವನಿಗೆ ಒಳಗೆ ತಾನು ನಳನೇ ಎನ್ನುವಂಥದ್ದು ಒಂದು ಪ್ರಜ್ಞೆ ಬೇಕು. ಬೆಟ್ಟಪಾಡಿ ಬಾಲಕೃಷ್ಣರು ಮಾಡ್ತಿದ್ರು, ಮಿಜಾರ್ ಅಣ್ಣಪ್ಪನವರು ಮಾಡ್ತಿದ್ರು, ಪೆರುವಾಡಿಯವರದು ಅವ್ರಿಗೆ ಭಾವುಕ ಹಾಸ್ಯಗಾರ ಅಂತ ಹೇಳುದು.
ಪೆರುವಾಡಿಯವರು
ಹಾಗಾಗಿ ಆ ಒಂದು
ಮೊದಲೇ ಪಾಪ, ಮೊದಲೇ ಪಾಪ
ಪಾಪಣ್ಣವರು ಹೌದು, ಅದು ನೋಡಿ.
ಹೆಸರೇ ಆಗಿತ್ತಲ್ಲ.
ಮತ್ತೆ ಒಂದು ಹಾಸ್ಯಗಾರರಾದರೂ ಕೂಡ ಕಲಾವಿದರು, ಮೇಲ್ಮಟ್ಟದ ಕಲಾವಿದರನ್ನು ಪರಿಗಣಿಸುವಂತಹ ಒಂದು ವ್ಯಕ್ತಿತ್ವ ಅವರದ್ದು. ಅದನ್ನು ಬಹುಶಃ ನಾವು ಮರೆತು ಬಿಡ್ತೇವೆ. ಈಗ ನಾಡಿದ್ದು ಪೆರುವಾಡಿ ನಾರಾಯಣ ಭಟ್ರ ಒಂದು ವಾರದ ಯಕ್ಷಗಾನ ತಾಳಮದ್ದಲೆ ಸಪ್ತಾಹ ಮಾಡ್ತಾ ಇದ್ದಾರೆ ಅಶೋಕ್ ಭಟ್. ನೋಡಿ, ಈ ಸಪ್ತಾಹ ಮಾಡ್ತಾ ಇದ್ರು.
ಪುತ್ತೂರಿನಲ್ಲಿ.
ಅಂದರೆ ಆ ರೀತಿಯ ಕಲಾವಿದ ಬಹುಶಃ ಜನಮಾನಸದಲ್ಲಿ ಇಟ್ಟುಕೊಳ್ಬೇಕಾದಂತಹ ಒಂದು ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಬೇಕಾಗ್ತದೆ. ಬಹುಶಃ ಅದು ಮುಖ್ಯ ಪ್ರಾಣದಲ್ಲಿ ಇತ್ತು. ಹಾಗಾಗಿ ಜೀವಮಾನ ಇಡೀ ಯಕ್ಷಗಾನಕ್ಕಾಗಿ ಅವರು ಕೊಟ್ಟಂತಹ ಸೇವೆ ಏನುಂಟು ಅದು ಇನ್ನು ಮುಂದೆ ಅವರ ನೆನಪೊಂದು ಹಸಿರಾಗಿ ಉಳಿಯುವ ರೀತಿಯಲ್ಲಿ ಅವರು ಬದುಕಿದ್ದಾರೆ. ಮತ್ತು ಆ ಕಲಾ ಪ್ರಜ್ಞೆ ನಿರಂತರವಾಗಿ ನಮ್ಮಲ್ಲಿ ಜಾಗೃತಗೊಳ್ಳುವಂಥ ಸ್ಥಿತಿಯಲ್ಲಿ ಇಂಥ ಕಲಾವಿದರು ಇದ್ದಾರೆ. ಸುಂದರಣ್ಣ ಹೇಳಿದಾಗೆ ಒಂದು ಹಾಸ್ಯ ಪರಂಪರೆಯ ಒಂದು ಕೊಂಡಿ, ಬಹುಶಃ ಪರಂಪರೆಯ ಕೊಂಡಿ ಜಯರಾಮಾಚಾರ್ಯರಿಗೆ ಮುಗಿಯಿತು.
ಬಹುಶಃ ನಾನು ಭಾವಿಸಿದ ಹಾಗೆ ನಯನಕುಮಾರ್ ಇದ್ದರು. ಅವರು ಹಾಸ್ಯಗಾರ ಅಂದರೆ ಅವರು ನಿಜವಾದ ಒಂದು ರಂಗಭೂಮಿಯ ನಟ. ಅವರು ಜೋಶಿಯವರ ಶಿಷ್ಯ. ಹಾಗಾಗಿ ಅದು ಬೇಕು. ಆದರೆ ಅಶ್ಲೀಲವೇ ಹಾಸ್ಯ ಅಲ್ಲ. ಮತ್ತು ಮಾತುಗಾರಿಕೆಯಲ್ಲಿ ಎಚ್ಚರ ಬೇಕು. ಮತ್ತು ಪೌರಾಣಿಕ ಪಾತ್ರ ಆಗಿರಲಿ ಅಥವಾ ಸಾಮಾಜಿಕ ಪಾತ್ರ ಇರಲಿ, ರಂಗಸ್ಥಳದ ಒಂದು ಮರ್ಯಾದೆ ಅಂತ ಉಂಟು. ಬಹುಶಃ ಅದನ್ನು ಉಪಯೋಗಿಸಿಕೊಂಡು ಒಬ್ಬ ನಟನಾದ ಒಬ್ಬ ಕಲಾವಿದನಾದವ ಇದ್ದರೆ, ಭಾಳ ಎಚ್ಚರದಿಂದ ಇದ್ದರೆ ಜನ ಅದನ್ನು ಒಪ್ಪುತ್ತಾರೆ ಎನ್ನುವುದಕ್ಕೆ ಇಂತಹ ಮಹನೀಯರು ಸಾಕ್ಷಿ. ಹಾಗಾಗಿ ಅವರಿಗೆ ಕಲ್ಕೂರರ ಒಂದು ವೇದಿಕೆಯಿಂದ ಒಟ್ಟಿಗೆ ಸೇರಿ ಮಾಡಿದ್ರಂದರೆ ಯಾರೂ ಮಾಡೋದಿಲ್ಲ. ಅದು ಕೂಡ ಕಿನ್ನಿಗೋಳಿಯವರು ಬಡಗಿ ತಿಂದವರಂತ ಈಗ ರಸ್ತೆಯಲ್ಲಿ. ಹಾಗಾಗಿ ಅವರನ್ನು ಈ ಕಡೆಯಿಂದ ನೆನೆಸಿಕೊಳ್ಳುವುದು ಕೂಡ ಭಾಳ ಕಡಿಮೆ. ಅಂಥದ್ರಲ್ಲಿ ಬೆಳಗ್ಗೆ ಫೋನ್ ಮಾಡಿದರು, ನಾನು ಕೇಳಿದೆ, ಅದು ಅವರಿಗೆ ರೇಡಿಯೋದಲ್ಲಿ ಬಂದದ್ದು ಕೇಳಿದೆ,
ಕೇಳಿದ್ರು, ನನಗೆ ಖುಷಿ ಆಯ್ತು.
ಖುಷಿಯಾಗಿದೆ. ಹಾಗಾಗಿ ಅವರಿಗೆ ಸಾಹಿತ್ಯವನ್ನು ಕರುಣಿಸಿದ್ರು ಅಂತ ಪ್ರಾರ್ಥನೆ
GK Bhat.
ಮುಖ್ಯಪ್ರಾಣ ಕಿನ್ನಿಗೋಳಿಯವರ ನಿಧನದೊಂದಿಗೆ ನಾನು ತೆಂಕು ಬಡಗು ಅಂತ ಹೇಳೋದಿಲ್ಲ, ಸಮಗ್ರ ಯಕ್ಷಗಾನ ರಂಗ ನಿಜಾರ್ಥದಲ್ಲಿ ಬಡವಾಗಿದೆ. ದೊಡ್ಡ ಕಲಾವಿದರು, ಸಿದ್ಧಿ ಪ್ರಸಿದ್ಧಿ ಎರಡನ್ನೂ ಕೂಡ ಸಮಸಮವಾಗಿ ಪಡೆದಂಥ ಒಬ್ಬ ಅದ್ಭುತ ಕಲಾವಿದವರು. ಕಾರಂತರ ಆರಂಭದಲ್ಲಿ ಹೇಳಿದರು ಸಾತ್ವಿಕ ಹಾಸ್ಯ, ಕ್ರಿಮಿನಲ್ ಹಾಸ್ಯ ಅಂತ. ನಾನು ಇನ್ನೊಂದು ಸೇರಿಸ್ತೇನೆ, ರಾಜಹಾಸ್ಯ. ಕಿನ್ನಿಗೋಳಿಯವರದ್ದು ರಾಜಹಾಸ್ಯ. ಪೆರುವಡಿ, ವಿಟ್ಲ, ಮಿಜಾರು ಈ ಪರಂಪರೆ. ಕೊನೆಯ ಕೊಂಡಿ ಮೊನ್ನೆ ಮೊನ್ನೆವರೆಗೆ ಜಯರಾಮಾಚಾರ್ಯರಂತ ಇದ್ದರು, ಈಗ ಇವರನ್ನು ಸೇರಿಸ್ತಾ ಇದ್ದಾರೆ. ದೊಡ್ಡ ದೊಡ್ಡ ಹಾಸ್ಯಗಾರನ್ನು ನಾವು ಕಳ್ಕೊಂಡಿದ್ದೇವೆ. ಪ್ರಾಯಶಃ ಅವರಿಗೆ ಹೆಚ್ಚು ಹೆಸರು ಬಂದದ್ದು ಬಡಗಿನಲ್ಲಿ. ಅದು ನಾಗಶ್ರೀ ಪ್ರಸಂಗ ಹೇಳಿದ ಕೂಡಲೇ ನೆನಪಾಗೋದು ಮೊದಲಿಗೆ ಎರಡೇ ಹೆಸರು, ಒಂದು ಕಾಳಿಂಗನಾವುಡ್ರು, ಒಂದು ಕಿನ್ನಿಗೋಳಿಯವರು. ಆ ಕೈವಲನ ಪಾತ್ರ ಅದು ಅದ್ಭುತವಾಗಿತ್ತು. ಅವರ ಪಾತ್ರಕ್ಕೆ ಎದುರಾಗಿ ಶಿಥಿಲನ ಪಾತ್ರ ಮಾಡ್ತಾ ಇದ್ದ ಕೊಂಡದಕುಳಿ ರಾಮಚಂದ್ರ ಹೆಗಡೆ ಅವರು ಕೂಡ ಒಬ್ಬ ದೊಡ್ಡ ಕಲಾವಿದ. ಅವರು ಅತ್ಯಂತ ಆತ್ಮೀಯವಾಗಿ ಇವರ ಬಗ್ಗೆ ಇವತ್ತಿನ ವಿಜಯವಾಣಿಯಲ್ಲಿ ಅವರ ಲೇಖನ ಇದೆ, ವಿಜಯವಾಣಿಯಲ್ಲಿ ಲೇಖನ ಇದೆ ಕೊಂಡದಕುಳಿಯವರದ್ದು. ಶಿಸ್ತು ಮತ್ತು ಸ್ವಾಭಿಮಾನ ನಾವು ಅವರಿಂದ ಬಹಳಷ್ಟು ಕಲಿತುಕೊಂಡಿದ್ದೇವೆ ಅಂತ ಹೇಳಿದ್ದಾರೆ. ಶಿಸ್ತು ಮತ್ತು ಬದ್ಧತೆ, ಆಗಲೇ ಕಾರಂತರು ಹೇಳಿದರು ಒಬ್ಬ ಕಲಾವಿದನಿಗೆ ಏನು ಶಿಸ್ತು ಬೇಕು ಅಂತ. ಹಾಗೆ ಸ್ವಾಭಿಮಾನ ಎರಡನ್ನು ಕೂಡ ಕೊನೆಯ ತನಕ ಉಳಿಸಿಕೊಂಡವರು, ಕೊನೆಯ ತನಕ ಬೇಡಿಕೆಯಲ್ಲಿ ಇದ್ದವರು. ನಾಟ್ಯ ಮಾತು ಎರಡು ಬಹಳ ಚುರುಕವರು. ಭಾಸ್ಕರ ಎವರೆಸ್ಟ್ ನನಗೆ ತಾಳಮದ್ದಳೆಯಲ್ಲಿ ಅವರ ಒಡನಾಟ ಇಲ್ಲ, ಕೇವಲ ಒಂದು ಅರ್ಥ ಹೇಳಿದ್ದೇನೆ ನಾನು ಅವರ ಜೊತೆಯಲ್ಲಿ. ಅದು ಭೀಷ್ಮ ವಿಜಯದ ನಾನು ಸಾಲ್ವನ ಪಾತ್ರ ಮಾಡಿದ್ದೆ, ಅವರ ವೃದ್ಧ ಬ್ರಾಹ್ಮಣನ ಪಾತ್ರ. ಭೀಷ್ಮ ವಿಜಯದ ವೃದ್ಧ ಬ್ರಾಹ್ಮಣನ ಪಾತ್ರ ಅದು ಫೇಮಸ್ ಅವರು. ಹಾಗೆಯೇ ಕಂದರನ ಪಾತ್ರ.
ಅಲ್ಲ.
ಮಂಥರೆ ಪಾತ್ರ ಕೂಡ ಅವರದ್ದು ಭಾಳ ಒಳ್ಳೆಯದು ಅಂತ ಬೇರೆ ಬೇರೆ ಜನ ಹೇಳಿದ್ದೆ ಕೇಳಿದ್ದೇನೆ. ಈಗ ಭಾಸ್ಕರ್ ಅವರದನ್ನು ಮತ್ತೆ ಉಲ್ಲೇಖಿಸಿದರು. ಒಬ್ಬ ದೊಡ್ಡ ಕಲಾವಿದ, ಕೊನೆಯವರೆಗೆ ಆ ರಂಗದ ಮರ್ಯಾದೆ, ಆ ಪಾತ್ರ ಗೌರವ ಅದನ್ನು ಉಳಿಸಿಕೊಂಡಿದ್ದಾರೆ. ಹಾಸ್ಯ ಅಂದರೆ ಏನೋ ಮಾಡೋದು ಹಾಸ್ಯ ಅಲ್ಲ. ಕೆಲವರು ಈಗಿನ ಹಾಸ್ಯಗಾರರು ಹೇಳ್ತಾರೆ ಈಗಿನವರಿಗೆ ಅದೆಲ್ಲ ಬೇಕಾಗ್ತದೆ ಅಂತ. ನನಗೆ ಇದರಲ್ಲಿ ನಂಬಿ ವಿಶ್ವಾಸವೇ ಇಲ್ಲ. ಇಂಥ ಗಿಮ್ಮಿಕ್ಸ್ ಇಲ್ಲದೆ ರಾಜ ಹಾಸ್ಯ ಮಾಡಿದವರು 50-60 ವರ್ಷ ರಂಗದಲ್ಲಿ ಮೆರೆದಿದ್ದಾರೆ.
ಏನಿದ್ದಾರೆ.
60 ವರ್ಷ ಆಗಿದೆ.
ಅವರಲ್ಲಿ ಒಬ್ಬರು ಇವರು ಉದಾಹರಣೆ. ಗಿಮ್ಮಿಕ್ಸ್ ಭಾಳ ಕಡಿಮೆ, ಒಳ್ಳೆ ಹಾಸ್ಯ, ಒಳ್ಳೆ ಮಾತುಗಳು, ಮತ್ತು ಸ್ನೇಹಜೀವಿ ಕೂಡ. ತಾನೊಬ್ಬ ದೊಡ್ಡ ಹಾಸ್ಯಗಾರ, ದೊಡ್ಡ ಕಲಾವಿದ, ಇಂಥದ್ದು ಯಾವುದೂ ಇರಲಿಲ್ಲ. ನಮ್ಮಂಥ ಜೂನಿಯರ್ ಆರ್ಟಿಸ್ಟ್ಗಳೊಟ್ಟಿಗೆ ಕೂಡ ಅವರು ಭಾಳ ಸೌಹಾರ್ದತೆಯಿಂದ ಅವರು ವ್ಯವಹಾರ ಮಾಡಿದ್ದನ್ನು ನಾವೆಲ್ಲ ಅನುಭವಿಸಿದ್ದೇವೆ. ಅವರ ನಿಧನ ನಿಜಕ್ಕೂ ಒಟ್ಟು ಯಕ್ಷಗಾನ ರಂಗಕ್ಕೆ ದೊಡ್ಡ ನಷ್ಟ. ಅಗಲಿದವರ ಆತ್ಮಕ್ಕೆ ಪರಮಾತ್ಮನು ಸದ್ಗತಿ ಕೊಡಲಿ ಅಂತ ಎಲ್ಲ ಯಕ್ಷಗಾನ ಕಲಾವಿದರ ಪರವಾಗಿ ಹಾಗೂ ಅವರೊಡನೆ ಒಡನಾಟ ಇದ್ದ ನಮ್ಮ ಕುರಿಯ ಮನೆತನದ ಪರವಾಗಿ ಹಾರ್ದಿಕವಾದ ನುಡಿನಮನವನ್ನು ಸಲ್ಲಿಸ್ತೇನೆ.
ಪ್ರತಿಷ್ಠಾನ ಸೇವೆ ಸಲ್ಲಿಸಿದಂಥ ಮುಖ್ಯಪ್ರಾಣ ಕಿನ್ನಿಗೋಳಿ ಬಗ್ಗೆ ಎಲ್ಲರೂ ನುಡಿನಮನ ಮಾಡಿದ್ದಾರೆ. ನಮಗೂ ತುಂಬ ಪ್ರೀತಿ ಪಾತ್ರರಾಗಿದ್ದರು ಇವರು. ನಾನು ಶಿಮಂತೂರು ಶಾಲೆಯಲ್ಲಿ ಮಾಸ್ಟರ್ ಆಗಿದ್ದೆ ಆಗ. ಆಗ ಇವರು ರಕ್ಷಕ ಸಂಘದ ಒಬ್ಬ ಪದಾಧಿಕಾರಿ. ಇವರು ಬಂದಿರೋದೊಂದು ಶಾಲೆ ಅಲ್ಲಿ ಕ್ರಿಯೆ ಅಲ್ಲಿ ಇಡೀ ಒಂದು ಸಮುಚ್ಚಯ ಇವರದ್ದು ಬಹಳ ಚೆನ್ನಾಗಿದೆ. ನಾಗಶ್ರೀಯನ್ನು ಆಟವನ್ನು ಮಾಡಿಸಿ ಶಾಲೆಗೊಂದು ಅಭಿವೃದ್ಧಿ ಮಾಡುವ ಅಂತ ಇವರ ಒಂದು ಕಲ್ಪನೆ. ಅದು ಒಳ್ಳೆ. ಆಗ ಒಂದು ಆಟದಿಂದ ಶಾಲೆ ನಡೆಸುವುದು, ಶಾಲೆ ಅಭಿವೃದ್ಧಿ ಮಾಡುವುದು ಅಂದರೆ ಹೊಸ ಪರಿಕಲ್ಪನೆ. ಆಗ ಆ ಸಹಾಯಕ ಬೇರೆಲ್ಲ ಇತ್ತು. ಹಾಗೆ ಇವರು ತುಂಬ ಸಪೋರ್ಟ್ ಮಾಡಿ ಮಾಡಿದರು. ಮತ್ತು ಅವರು ಭಾಳ ಒಳ್ಳೆಯ ಸಂಪರ್ಕದಲ್ಲಿ ಇರಿಸ್ಕೊಂಡಿದ್ರು. ನಾವು ಒಂದು ಸಂಘಟನೆ ಮಾಡುವಾಗ, ಆನರ್ ಮಾಡುವಾಗ, ಮುಖ್ಯ ಗ್ರಾಮದಲ್ಲಿ ಎಲ್ಲ ತುಂಬ ಪ್ರೀತಿ ಪಾತ್ರರಾಗಿದ್ದರು. ಇವರ ತುಂಬ ಜನ ಸೇವೆ ಸಲ್ಲಿಸಿದ್ದಾರೆ. ಎಲ್ಲರಿಗೂ ಮತ್ತು ಪ್ರತಿಷ್ಠಾನದ ತುಂಬ ಜನ ಇದ್ದಾರೆ. ಎಲ್ಲರಿಗೂ ಕೂಡ ಹಾರ್ದಿಕ ಧನ್ಯವಾದ ಹೇಳ್ತಾ ಶಶಾಂಕ್.
ಸುಖಿನಃ ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ.
ಹರಿವರಾಯರಂತಾರೆ.
ಹಾಂ.